ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಕನ್ನಡ ಮೊದಲನೇ ಪೇಪರ್ ಪರೀಕ್ಷೆ ಇತ್ತು. ತುಂಬ ಚೆನ್ನಾಗಿ ಬರೆದಿರ್ತೀರ. 125ಕ್ಕೆ 125 ಅಂಕಗಳು ನಿಮ್ಮದೇ ಆಗಿರಲಿ ಅಂತ ನಾನು ಶುಭ ಹಾರೈಸ್ತೇನೆ. ಮುಂದಿನ ಎಲ್ಲ ಪೇಪರ್ಗಳು ಹೀಗೇ ಬರೀರಿ. ಬರಹ ದುಂಡಾಗಿರಲಿ, ಸ್ಫುಟವಾಗಿರಲಿ, ಮೌಲ್ಯಮಾಪಕರಿಗೆ ಓದಲು, ಅಂಕಗಳನ್ನು ಹಾಕಲು ಬರುವಂತಿರಬೇಕು. ತೀರ ದೊಡ್ಡದಾಗಿ, ತೀರ ಚಿಕ್ಕದಾಗಿ ಬರೆಯಬಾರದು, ಅದು ಬರಹದ ಕೆಟ್ಟ ಲಕ್ಷಣ. ನಾನಿಂದು ನಿಮಗೆ ನಿಮ್ಮೊಂದಿಗೆ ಚರ್ಚಿಸಲಿಕ್ಕೆ ತಂದಿರುವಂತಹದ್ದು ಕರ್ನಾಟಕ ಶಾಲಾ ಪರೀಕ್ಷೆ ಮೌಲ್ಯ ನಿರ್ಣಯ ಮಂಡಳಿ 24-25ನೇ ಸಾಲಿನಲ್ಲಿ ಬಿಡುಗಡೆಗೊಳಿಸಿದ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದರ ಪ್ರಶ್ನೋತ್ತರವನ್ನು ನಾನು ನಿಮಗೆ ಈಗ ನೀಡಲಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಯಶಸ್ಸಿನ ದಾರಿಗೆ ಸಹಾಯ ಆಗಲಿ ಅನ್ನೋದು ನನ್ನ ಹಂಬಲ. ಮಾದರಿ ಉತ್ತರ ಪತ್ರಿಕೆಯಲ್ಲಿ ಮೊದಲನೇದಾಗಿ ಒಂದನೇ ಪ್ರಶ್ನೆ, ಪಂಜಾಬ್ ಪ್ರಾಂತ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದೊಳಗೆ ವಿಲೀನಗೊಳಿಸಿದ ಗವರ್ನರ್ ಜನರಲ್? ಇದಕ್ಕೆ ಉತ್ತರ ಡಾಲ್ಹೌಸಿ. 1935ರ ಭಾರತ ಸರ್ಕಾರ ಶಾಸನವು ಭಾರತ ಸಂವಿಧಾನ ರಚನೆ ತಳಹದಿ ಎಂದು ಪರಿಗಣಿಸಲ್ಪಟ್ಟಿದೆ, ಏಕೆಂದರೆ ಇದು ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದಿತು. ಇಂದು ಭಾರತ ವಿಶ್ವದಲ್ಲೇ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಂಡಿರಲು ಕಾರಣ? 1991ರಲ್ಲಿ ಜಾರಿಗೆ ತಂದ ಜಾಗತೀಕರಣ ಮತ್ತು ಉದಾರೀಕರಣ ನೀತಿ. ಪ್ರಶ್ನೆ 4, 1976ರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ಆಪ್ಷನ್ಸ್ ಎ ಅಸ್ಪೃಶ್ಯತೆಯ ಆಚರಣೆಯ ಶಿಕ್ಷಾರ್ಹ ಅಪರಾಧವಾಗಿದೆ. ಪ್ರಶ್ನೆ ನಂಬರ್ 5, MRPL ವಿರುದ್ಧ ಚಳವಳಿಯನ್ನು ನಡೆಸಲು ಕಾರಣ? ಆಪ್ಷನ್ಸ್ ಎ ತೈಲ ಕಾರ್ಯಾಗಾರದಿಂದ ಬರುವ ರಾಸಾಯನಿಕ ತ್ಯಾಜ್ಯಗಳಿಂದ ಪರಿಸರ ನಾಶವಾಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ. ಪ್ರಶ್ನೆ ನಂಬರ್ 6, ಭಾರತದ ಭೌಗೋಳಿಕ ವಿಭಾಗಗಳಲ್ಲಿ ಅತಿ ದೊಡ್ಡದಾಗಿರುವುದು? ಆಪ್ಷನ್ಸ್ ಬಿ ಪರ್ಯಾಯ ಪ್ರಸ್ಥಭೂಮಿ. ಪ್ರಶ್ನೆ ನಂಬರ್ 7, ದೇಶದ ಆದಾಯ ಮತ್ತು ಸಂಪತ್ತನ್ನು ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲ ಜನತೆಗೆ ಸಮಾನವಾಗಿ ಹಂಚುವುದು ಇದು? ಆಪ್ಷನ್ ಎ ಸಾಮಾಜಿಕ ನ್ಯಾಯ.
ಪ್ರಶ್ನೆ ನಂಬರ್ 8, ಸುಹಾಸನು 68,000 ರೂಪಾಯಿ ಮೌಲ್ಯದ LED ಟಿವಿಯನ್ನು ಒಂದು ಅಂಗಡಿಯಿಂದ ಕೊಂಡಿರುತ್ತಾನೆ. ಅದು ವಾರಂಟಿಗೆ ಮುನ್ನವೇ ಹಾಳಾಗುತ್ತದೆ. ಅಂಗಡಿಯ ಮಾಲೀಕರು ಸುಹಾಸನ ದೂರನ್ನು ಪರಿಗಣಿಸುವುದಿಲ್ಲ. ಈಗ ಸುಹಾಸನ ದೂರನ್ನು ಸಲ್ಲಿಸಬೇಕಾದದ್ದು? ಆಪ್ಷನ್ ಎ, ಜಿಲ್ಲಾ ಆಯೋಗ. ಪ್ರಶ್ನೆ ನಂಬರ್ 9, ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರಿಗೆ ತಮ್ಮ ಸೈನ್ಯದ ನಿರ್ವಹಣೆ ಸುಲಭವಾಯಿತು ಹೇಗೆ? ಉತ್ತರ, ಭಾರತೀಯ ರಾಜನು ಬ್ರಿಟಿಷ್ ಸೇನೆಯ ವೇತನ ಮತ್ತು ಖರ್ಚುಗಳನ್ನು ಭರಿಸುತ್ತಿದ್ದರಿಂದ. ಪ್ರಶ್ನೆ ನಂಬರ್ 10, ಅಡಾಲ್ಫ ಹಿಟ್ಲರ್ ಕಂದು ಅಂಗಿ ದಳ ಸ್ಥಾಪಿಸಿದನು ಏಕೆ? ಏಕೆಂದರೆ ಗಲಭೆಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಲು. ಪ್ರಶ್ನೆ ನಂಬರ್ 11, ಉಪ ಪ್ರಾದೇಶಿಕವಾದವು ಬೆಳೆಯಲು ಪ್ರಮುಖ ಕಾರಣವೇನು? ಉತ್ತರ, ಪ್ರಾದೇಶಿಕ ಅಸಮತೋಲನ. ಪೂರ್ವಾಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಸಮುದಾಯದ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವ. ಪ್ರಶ್ನೆ ನಂಬರ್ 13, 20ನೇ ಶತಮಾನದ ಅಚ್ಚರಿಯ ಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ, ಅಲ್ಯೂಮಿನಿಯಂ. ಪೆಟ್ರೋಲಿಯಮನ್ನು ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ ಯುದ್ಧ ಮತ್ತು ಶಾಂತಿ ಕಾಲದಲ್ಲಿ ಬಳಕೆಯಾಗುವುದರಿಂದ. ಪ್ರಶ್ನೆ ನಂಬರ್ 15, ಪ್ರತ್ಯಕ್ಷ ತೆರಿಗೆಗೆ ಎರಡು ಉದಾಹರಣೆ ಕೊಡಿ. ಉತ್ತರ, ವರಮಾನ ತೆರಿಗೆ, ಕಂಪನಿ ತೆರಿಗೆ. ಉದ್ಯಮಿ ಎಂದರೆ ಯಾರು? ಉತ್ತರ, ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವವ. ಪ್ರಶ್ನೆ ನಂಬರ್ 17, ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೇಂದ್ರ ಸರ್ಕಾರ ಹೊಂದಿರುವ ಸಶಸ್ತ್ರ ಸೈನಿಕ ಪಡೆಗಳು ತಿಳಿಸಿ. ಉತ್ತರ, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, ಗಡಿ ಭದ್ರತಾ ಪಡೆ, ರೈಲು ರಕ್ಷಣಾ ಪಡೆ, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ. ಅಥವಾ ಭಯೋತ್ಪಾದನೆಯ ಸವಾಲುಗಳನ್ನು ಎದುರಿಸಲು ಭಾರತ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿ. ಉತ್ತರ, ರಾಷ್ಟ್ರೀಯ ತನಿಖಾ ದಳ ಸ್ಥಾಪನೆ, ವಿಶೇಷ ಪರಿಣತಿ ಪಡೆಗಳ ರಚನೆ, ಭಯೋತ್ಪಾದನೆಗೆ ತೀವ್ರ ವಿರೋಧ, ಭಯೋತ್ಪಾದನೆ ನಿಗ್ರಹಕ್ಕೆ ಜಾಗತಿಕ ಸಹಕಾರಕ್ಕೆ ಕರೆ, ಭಯೋತ್ಪಾದಕ ನಿಗ್ರಹ ಪಡೆ. ಪ್ರಶ್ನೆ ನಂಬರ್ 18, ವರದಕ್ಷಿಣೆ ಪಿಡುಗಿನಿಂದಾಗುವ ದುಷ್ಪರಿಣಾಮಗಳಾವವು? ಸ್ತ್ರೀಯರ ಸ್ವಾಭಿಮಾನ, ಗೌರವ ಕುಗ್ಗಿಸುತ್ತದೆ, ಕೌಟುಂಬಿಕ ಕಲಹಗಳು, ಸ್ತ್ರೀ ಪುರುಷರ ನಡುವೆ ಒಡಕು ಉಂಟಾಗುತ್ತದೆ, ಮೋಸದ ವಿವಾಹಗಳಾಗುತ್ತವೆ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ.
ಅಥವಾ ಬಾಲಕಾರ್ಮಿಕ ಪದ್ಧತಿಗೆ ಕಾರಣಗಳಾವವು? ಆಪ್ಷನ್ ಉತ್ತರ: ಅನಕ್ಷರತೆ, ಕೌಟುಂಬಿಕ ಕಲಹ, ಪೋಷಕರ ದುಶ್ಚಟಗಳು, ಮಕ್ಕಳ ಕಳ್ಳಸಾಗಾಣಿಕೆ, ಬಡತನ, ಲಾಭಕೋರತನ, ಜೀತ ಪದ್ಧತಿ. ಪ್ರಶ್ನೆ ನಂಬರ್ 15. ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂನ ಕೊಡುಗೆಗಳೇನು? 1903ರ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆ ಸ್ಥಾಪನೆ. ಹಿಂದುಳಿದ, ಶೋಷಣೆಗೆ ಒಳಗಾಗುವ ಸಮುದಾಯಗಳ ಸಬಲೀಕರಣಕ್ಕಾಗಿ ಮನುಷ್ಯ ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣವೇ ಈ ಸಂಘಟನೆಯ ಉದ್ದೇಶ. ಮಾನವ ಕುಲಕ್ಕೆ ಒಂದು ಜಾತಿ, ಒಂದು ಧರ್ಮ, ಓರ್ವನೇ ದೇವರು ಎನ್ನುವುದು ನಾರಾಯಣ ಗುರುಗಳ ಆಶಯ. ಇದನ್ನು ಸಾಧಿಸಲು ಶಿಕ್ಷಣವೇ ಮಾರ್ಗ ಎಂದು ಸಾರಿದರು. ಭಾಷಾವಾರು ಪ್ರಾಂತ್ಯವಾಗಿ ಆಂಧ್ರಪ್ರದೇಶ ರಚನೆಯು ಭಾರತ ಸರ್ಕಾರಕ್ಕೆ ಅನಿವಾರ್ಯವಾಯಿತು ಹೇಗೆ? 1952ರಲ್ಲಿ ಪೊಟ್ಟಿ ಶ್ರೀರಾಮುಲು ವಿಶಾಲಾಂಧ್ರದ ರಚನೆಗೆ 58 ದಿನಗಳ ಉಪವಾಸ ಮಾಡಿ ಮರಣ ಹೊಂದಿದರು. ನಂತರ ಭಾಷಾವಾರು ರಾಜ್ಯಗಳ ರಚನೆಯು ಬೇಡಿಕೆ ತೀವ್ರ ಸ್ವರೂಪವನ್ನು ಪಡೆಯಿತು. 1953ರ ಫಜಲ್ ಅಲಿ ಅಧ್ಯಕ್ಷತೆಯಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗ ನೇಮಕ. 1953ರ ಆಂಧ್ರ ಪ್ರದೇಶ ರಚನೆಯಾಯಿತು. ಪ್ರಶ್ನೆ ನಂಬರ್ 21. ಅರಣ್ಯಗಳು ಮಾನವನ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ, ವಿವರಿಸಿ. ಉತ್ತರ: ಶುದ್ಧ ವಾಯು ಪೂರೈಕೆ ಮಾಡುತ್ತವೆ, ಆಹಾರ ಮತ್ತು ಮೇವನ್ನು ನೀಡುತ್ತವೆ, ಉತ್ತಮ ಮಳೆ ತರಲು ಸಹಾಯವಾಗಿವೆ, ಮಣ್ಣಿನ ಸವೆತ ನಿಯಂತ್ರಣ ಸಾಧ್ಯ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿವೆ, ಔಷಧಿ ಸಸ್ಯಗಳ ಆಗರವಾಗಿವೆ. ಪ್ರಶ್ನೆ ನಂಬರ್ 22. ಭಾರತದ ಕೃಷಿಯು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ, ಸಮರ್ಥಿಸಿ. ಭಾರತ ಜನರ ಪ್ರಮುಖ ಉದ್ಯೋಗ ವ್ಯವಸಾಯವಾಗಿದೆ. ಈ ವ್ಯವಸಾಯವು ಮಳೆಯನ್ನು ಅವಲಂಬಿಸಿದೆ. ನೈಋತ್ಯ ಮಾನ್ಸೂನ್ ಮಾರುತಗಳ ವ್ಯವಸಾಯವನ್ನು ನಿಯಂತ್ರಿಸುತ್ತದೆ. ಮಳೆ ವಿಫಲವಾದರೆ ಬರಗಾಲ, ಹೆಚ್ಚಾದಾಗ ಪ್ರವಾಹ ಉಂಟಾಗುವುದು, ಆಸ್ತಿ ಪ್ರಾಣ ಹಾನಿಯಾಗುತ್ತದೆ. ಪ್ರಶ್ನೆ ನಂಬರ್ 23. ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ. ಸರ್ಕಾರ ತನ್ನ ಆದಾಯ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ಅನುಸರಿಸುವುದನ್ನೇ ಕೋಶೀಯ ನೀತಿ ಎನ್ನುತ್ತೇವೆ. ನೈಸರ್ಗಿಕ ಸಂಪತ್ತು, ಶ್ರಮ, ಭೌತಿಕ ಬಂಡವಾಳ ಉತ್ಪಾದಕರ ಮಧ್ಯೆ ಸಮಾನವಾಗಿ ಹಂಚುವುದು, ಉತ್ಪಾದನೆ ಹೆಚ್ಚಿಸಲು ತಂತ್ರ ರೂಪಿಸುವುದು, ಆದಾಯವನ್ನು ಎಲ್ಲ ಜನರಿಗೆ ಸಮನಾಗಿ ಹಂಚುವುದು. ಇದರಿಂದ ಪ್ರಜೆಗಳ ಕಲ್ಯಾಣದಲ್ಲಿ ಹೆಚ್ಚಳವಾಗುತ್ತದೆ. ಬೆಲೆಗಳ ಏರಿಳಿತವನ್ನು ನಿಯಂತ್ರಿಸುವುದು. ಪ್ರಶ್ನೆ ನಂಬರ್ 24. ಮಾರ್ಚ್ 15ನ್ನು ವಿಶ್ವ ಗ್ರಾಹಕರ ದಿನವಾಗಿ ಆಚರಿಸುತ್ತಾರೆ ಏಕೆ? 1962ರ ಮಾರ್ಚ್ 15ರಂದು ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿಯವರು ಅಲ್ಲಿನ ನಾಗರಿಕರಿಗೆ ಸುರಕ್ಷತೆ, ಮಾಹಿತಿ, ನಿವೇದನೆ, ಪರಿಹಾರ ಹಕ್ಕುಗಳನ್ನು ನೀಡುವ ವಿಧೇಯಕ ಅಂಗೀಕರಿಸಿದರು.
ಪ್ರಶ್ನೆ ನಂಬರ್ 25, ಸಾಮಾಜಿಕ ಧಾರ್ಮಿಕ ಚಳವಳಿ ಹಾಗೂ ಭಾರತ ಸ್ವತಂತ್ರ ಹೋರಾಟದಲ್ಲಿ ಆ್ಯನಿ ಬೆಸೆಂಟರ ಪಾತ್ರವನ್ನು ವಿವರಿಸಿ. ಉತ್ತರ: ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಆರಂಭಿಸಿದರು. ಸಮಾಜದಲ್ಲಿ ಸಮಾನತೆ, ಸಹೋದರತೆ ಬೆಳೆಸುವುದು, ನ್ಯೂ ಇಂಡಿಯಾ ಪತ್ರಿಕೆ ಆರಂಭ, ಸ್ವತಂತ್ರ ಚಳುವಳಿಗೆ ಬೆಂಬಲ ನೀಡಿದರು. 1916ರಲ್ಲಿ ಹೋಮ್ ರೂಲ್ ಲೀಗ್ ಚಳುವಳಿ ಆರಂಭಿಸಿದರು. 1917ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಮಾಜದಲ್ಲಿ ಸಾಮರಸ್ಯ ಬೆಳೆಸಲು ಪ್ರಯತ್ನಿಸಿದರು. ಅಥವಾ ಅಂದರೆ 25ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ. ಸ್ವತಂತ್ರ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರ ವಿವರಿಸಿ. ಪೂರ್ಣ ಸ್ವರಾಜ್ಯ ಇವರ ಗುರಿಯಾಗಿತ್ತು. ಲಾಲ್ ಬಾಲ್ ಪಾಲ್ ಪ್ರಮುಖರಾಗಿದ್ದರು. 1905ರ ಲಾರ್ಡ್ ಕರ್ಜನ್ ಮಾಡಿದ ಬಂಗಾಳ ವಿಭಜನೆಗೆ ವಿರೋಧ ವ್ಯಕ್ತಪಡಿಸಿದರು. ಸ್ವದೇಶಿ ಚಳವಳಿ ಆರಂಭಿಸಿದರು. ವಿದೇಶಿ ವಸ್ತುಗಳ ಬಹಿಷ್ಕಾರ ಮಾಡಿದರು. ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಣೆ ಮಾಡಿದರು. ಗಣೇಶ ಶಿವಾಜಿ ಉತ್ಸವ ಆರಂಭಿಸಿದರು. ಜೈಲಿನಲ್ಲಿಯೇ ಗೀತರಹಸ್ಯ ಗ್ರಂಥ ರಚನೆ ಮಾಡಿದರು. ಪ್ರಶ್ನೆ number 28, Global Positioning System GPS ರ ಉಪಯೋಗಗಳೇನು? ಪ್ರಾಕೃತಿಕ ವಿಕೋಪಗಳ ಸ್ಪಷ್ಟ ಭೌಗೋಳಿಕ ಸ್ಥಾನ ಗುರುತಿಸಿ ಪರಿಹಾರ ಕೈಗೊಳ್ಳಲು ಉಪಯುಕ್ತ. ಅರಣ್ಯ ಪರ್ವತಚಾರಣ ಮಾಡುವವರಿಗೆ ಮಾರ್ಗ ತಿಳಿಯಲು ಅನುಕೂಲ. ಸೈನಿಕರು, ವೈಮಾನಿಕರು, ಮೀನುಗಾರರಿಗೆ ಸರಿಯಾದ ಮಾರ್ಗಗಳನ್ನು ಅನುಸರಿಸಲು ಉಪಯುಕ್ತ. ಇಂದು ಸಾರಿಗೆ ನಿರ್ವಹಣೆಯಲ್ಲಿಯೂ ಬಳಕೆ ಹೆಚ್ಚಾಗಿದೆ. ಗೂಗಲ್ ಮ್ಯಾಪ್ ದಂಥ ವ್ಯವಸ್ಥೆಗಳು GPS ಬಳಸಿ ತೋರಿಸಲಾಗುತ್ತದೆ. ನಗರಗಳಲ್ಲಿ ಮನೆ ಬಾಗಿಲ ಸೇವೆಗೆ GPS ವ್ಯವಸ್ಥೆಯೇ ಜೀವಾಳ. ಚಂಡಮಾರುತದ ಪರಿಣಾಮಗಳೇನು? ಅಪಾರ ಆಸ್ತಿ ನಾಶವಾಗುತ್ತದೆ, ಅಪಾರ ಜೀವಹಾನಿಯಾಗುತ್ತದೆ, ಬೆಳೆಗಳು ಸಂಪೂರ್ಣ ನಾಶವಾಗುತ್ತವೆ, ಸಾರಿಗೆ ಸಂಪರ್ಕ ಕಡಿತಗೊಳ್ಳುತ್ತದೆ, ಕಟ್ಟಡಗಳು ನಾಶವಾಗುತ್ತವೆ, ರೋಗಗಳು ಹರಡುತ್ತವೆ, ನದಿಗಳ ದಿಕ್ಕು ಬದಲಾವಣೆಯಾಗುತ್ತದೆ, ಜನಜೀವನ ಅಸ್ತವ್ಯಸ್ತವಾಗುವುದು. ಭಾರತವು ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಹೇಗೆ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಿತು? ಸಮರ್ಥಿಸಿ. ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳ, ತಲಾ ಆದಾಯದಲ್ಲಿ ಹೆಚ್ಚಳ, ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಕೃಷಿ, ಕೈಗಾರಿಕೆ, ಸೇವಾ ವಲಯಗಳ ಬೆಳವಣಿಗೆ, ಉದ್ಯೋಗಾವಕಾಶಗಳ ಹೆಚ್ಚಳ, ಬಡತನ ನಿರ್ಮೂಲನೆ, ಉದ್ಯೋಗ ಸೃಷ್ಟಿ ಕಾರ್ಯಕ್ರಮಗಳು, ವಿಜ್ಞಾನ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಪ್ರಗತಿಯಾದದ್ದು. ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಬಹುಮುಖ್ಯ ಎಂಬುದನ್ನು ಸಮರ್ಥಿಸಿ. ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ, ಶಾಲೆ, ಆಸ್ಪತ್ರೆ ಕಟ್ಟಡಗಳ ನಿರ್ಮಾಣ, ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ, ಅರ್ಹ ಬಡಜನರಿಗೆ BPL card ಮೂಲಕ ಆಹಾರ ಧಾನ್ಯ ನೀಡುವುದು, ವಸತಿಹೀನರಿಗೆ ಆಶ್ರಯ ಯೋಜನೆಯ ಮೂಲಕ ಮನೆಗಳ ನಿರ್ಮಾಣ ಮಾಡುವುದು, ಶೌಚಾಲಯ ನಿರ್ಮಿಸುತ್ತದೆ, ಆಹಾರ ಸಂಸ್ಕರಣಾ ಘಟಕಗಳು. ಬ್ಯಾಂಕ್ ಖಾತೆ ಹೊಂದಿರುವುದರಿಂದ ಆಗುವ ಅನುಕೂಲಗಳು ಯಾವುವು? ಹಣದ ಭದ್ರತೆ ಕಾಪಾಡುತ್ತದೆ, ಹಣದ ಪಾವತಿ ಸುಲಭವಾಗುತ್ತದೆ, ಸಾಲ ಪಡೆಯಲು ಸಾಧ್ಯವಾಗುತ್ತದೆ, ಹಣದ ವಸೂಲಾತಿಗೆ ಸಹಾಯ ಮಾಡುತ್ತದೆ, ವ್ಯವಹಾರ ಸುಲಭವಾಗಿ ನಡೆಸಲು ಅನುಕೂಲವಾಗುತ್ತದೆ. ಭದ್ರತಾ ಕಪಾಟುಗಳು ಪಡೆಯಬಹುದು. ದೇಶದ ಅರ್ಥವ್ಯವಸ್ಥೆಯಲ್ಲಿ ಉದ್ಯಮಿಯ ಬಹುಮುಖ್ಯ ಪಾತ್ರ ನಿರ್ವಹಿಸುತ್ತಾನೆ. ಹೇಗೆ? ಜನರ ಅನುಪಯುಕ್ತ ಉಳಿತಾಯಗಳಿಂದ ಬಂಡವಾಳ ರಚನೆ, ಸ್ವಯಂ ಉದ್ಯೋಗಗಳನ್ನು ಪ್ರಾರಂಭಿಸುವವನು, ಕುಶಲಕರ್ಮಿಗಳ ಕಸುಬುದಾರರಿಗೆ ಉದ್ಯೋಗ ಒದಗಿಸುವವನು, ಒಂದು ದೇಶದ ನಿವ್ವಳ ದೇಶೀಯ ಉತ್ಪನ್ನ, ಜನ ತಲಾ ವರಮಾನ ಹೆಚ್ಚಿಸುತ್ತಾನೆ, ಬಂಡವಾಳ ಕೌಶಲ್ಯವನ್ನು ಒದಗಿಸಿಕೊಡುವವನು, ಮಾರುಕಟ್ಟೆಗಳನ್ನು ಅಭಿವೃದ್ಧಿಪಡಿಸುತ್ತಾನೆ, ದೇಶದ ರಫ್ತು ಪ್ರಮಾಣವನ್ನು ಹೆಚ್ಚಿಸುತ್ತಾನೆ. ಪ್ರಶ್ನೆ ನಂಬರ್ 29. ಕಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಈಗ ಜಮೀನ್ದಾರಿ ಪದ್ಧತಿ ನೋಡುವ. 1793ರಲ್ಲಿ ಕಾರ್ನ್ವಾಲಿಸ್ನಿಂದ ಬಂಗಾಳ, ಬಿಹಾರದಲ್ಲಿನ ಜಾರಿ. ಜಮೀನ್ದಾರಿ ಭೂಮಾಲೀಕ, ಅಧಿಕ ಕಂದಾಯ ವಸೂಲಿ, ಅತಿವೃಷ್ಟಿ ಅನಾವೃಷ್ಟಿಯಲ್ಲೂ ಕಂದಾಯ ವಸೂಲಿ, ಕಂದಾಯ ಸಲ್ಲಿಸದ ರೈತನಿಂದ ಭೂಮಿ ಹಕ್ಕು ಕಳೆದುಕೊಳ್ಳುತ್ತಿದ್ದ. ಜಮೀನ್ದಾರರಿಂದ ರೈತರು ಶೋಷಣೆಗೊಳಗಾಗುತ್ತಿದ್ದರು. ಈಗ ರೈತವಾರಿ ಪದ್ಧತಿ 1798ರಲ್ಲಿ ಅಲೆಕ್ಸಾಂಡರ್ ರೀಡ್ ಬಾರಾಮಹಲ್ನಲ್ಲಿ ಜಾರಿ. ರೈತರೇ ಭೂಮಾಲೀಕ, 50% ಕಂದಾಯ ನಿಗದಿ, 30 ವರ್ಷಗಳ ನಿಗದಿ, ಫಸಲು ಬರದ ಸಮಯದಲ್ಲಿ ಒತ್ತಾಯದಿಂದ ಸಂಗ್ರಹ, ಕಂದಾಯ ಅಧಿಕಾರಿಯಿಂದ ರೈತರ ಶೋಷಣೆ. ಪ್ಲಾಸಿ ಕದನವು ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಮೊದಲು ಹೆಜ್ಜೆಯಾಯಿತು. ರಾಬರ್ಟ್ ಕ್ಲೈವ ಸಿರಾಜುದ್ದೌಲನನ್ನು ಸೋಲಿಸಿದನು. ಭಾರತೀಯರ ಅವಶ್ಯಕತೆ ಸಂಘಟನೆ ಪ್ರದರ್ಶನ, ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನ ಪ್ರದರ್ಶನ. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಸಿರಾಜನು ಕಲ್ಕತ್ತಾ ಮೇಲೆ ದಾಳಿ ನಡೆಸಿದ್ದಕ್ಕೆ ಯುದ್ಧ ನಷ್ಟ ಪರಿಹಾರ ಮೀರ್ ಜಾಫರ್ 17 ಕೋಟಿ 70 ಲಕ್ಷ ನೀಡಿದನು. ಬಂಗಾಳದಲ್ಲಿ ಕಂಪನಿಗೆ ವ್ಯಾಪಾರ ಮಾಡಲು ಅನಿರ್ಬಂಧಿತ ಹಕ್ಕು ನೀಡಲಾಯಿತು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಈ ಮೊದಲ SSLC ಬೋರ್ಡಿನ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಿಮ್ಮ ಮೇಲೆ ತರ್ತೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಯಶಸ್ಸನ್ನು ಹೊಂದಿ. ಜೈ ಹಿಂದ್.